ನಾನಿವತ್ತು Udupi ಸ್ಪೆಷಲ್ ಮಟ್ಟಿಗುಳ್ಳ ಅಥವಾ ಬದನೆಕಾಯಿಯನ್ನು ತಗೊಂಡಿದ್ದೇನೆ. ಇದನ್ನು ಫ್ರೈ ಮಾಡುವ. ಸೊ ಈ ಬದನೆಕಾಯಿ ಫ್ರೈ ಮಾಡಲಿಕ್ಕೆ ನಾನಿಲ್ಲಿ ಬದನೆಕಾಯಿಯನ್ನು ದಪ್ಪವಾಗಿ ಹೆಚ್ಕೊಳ್ತಾ ಇದ್ದೇನೆ, ಸ್ಲೈಸ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ದಪ್ಪನೇ ಇರಲಿ, ಅದು ನಾವು ನೀಟಾಗಿ ಬೇಯಿಸ್ಕೊಳ್ಬೇಕಾಗತ್ತೆ. ಹಾಗಾಗಿ ಹೆಚ್ಚಿ ಆದ ನಂತರ ನಾನು ಅದನ್ನು ನೀರಲ್ಲಿ ಸೋಕ್ ಮಾಡ್ತಾ ಇದ್ದೀನಿ. ಯಾಕಂತಂದರೆ ಒಗರಿರುತ್ತೆ ಬದನೆಕಾಯಿಯಲ್ಲಿ, ಹಾಗಾಗಿ ನಾವು ಅದನ್ನು ಸ್ವಲ್ಪ ಹೊತ್ತು ನೀರಲ್ಲಿಡಬೇಕು. ನಾನು ಹಾಗೆ ಸ್ವಲ್ಪ ಉಪ್ಪು ಕೂಡ ಹಾಕ್ತಾ ಇದ್ದೇನೆ. ಉಪ್ಪು ಹಾಕಿ ನೀರಲ್ಲಿ ನೆನೆಸಿಡೋದ್ರಿಂದ ಚೆನ್ನಾಗಿ ಒಗರೆಲ್ಲ ಬಿಟ್ಟು ಹೋಗುತ್ತೆ. ಒಂದು 15 ನಿಮಿಷಗಳ ಕಾಲ ನಾವು ಹಾಗೆ ನೀರಲ್ಲಿ ನೆನೆಸಿಡೋಣ. ನೀರಲ್ಲಿ ನೆನೆಸಿ 15 ನಿಮಿಷ ಆದ ನಂತರ ನಾವು ಅದನ್ನು ತಗೊಳ್ಬೇಕು. ನೀರನ್ನು ಡ್ರೈನ್ ಮಾಡಿ ಖಾಲಿ ಬದನೆಕಾಯನ್ನು ತಗೊಂಡು ಒಂದು ಪಾತ್ರೆಗೆ ಹಾಕಿ ಅದಕ್ಕೆ ಕೂಡ ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ಳುವ. ಉಪ್ಪು ಮಾತ್ರ ಸಾಕಿಲ್ಲಿ, ಬೇರೆ ಏನು ಹಾಕಬೇಕಂತ ಇಲ್ಲ. ಖಾರದ ಪೌಡರೆಲ್ಲ ಮತ್ತೆ ಹಾಕ್ಕೊಳ್ಳೋದು. ಸೊ ಉಪ್ಪು ಹಾಕಿ ನೀಟಾಗಿ ನಾವು ಒಂದು ಸಲ ಕಲಿಸ್ಕೊಳ್ಬೇಕು. ಅದಕ್ಕೆ ಉಪ್ಪು ಹಿಡಿಯೋ ತನಕ ನಾವು ಅದನ್ನು ನೀಟಾಗಿ ಕಲಿಸ್ಕೊಂಡು ಹಾಗೆ ಬಿಡಬೇಕು. ಅದಾದಮೇಲೆ ನಾವು ಎಣ್ಣೆಯಲ್ಲಿ ಫ್ರೈ ಮಾಡಿದರೆ ಆಯಿತು. ನಾನು ಆಲ್ರೆಡಿ ಎಣ್ಣೆಯನ್ನು ಬಿಸಿ ಮಾಡ್ಕೊಂಡಿದ್ದೀನಿ. ಎಣ್ಣೆ ಬಿಸಿ ಮಾಡಿದ ಎಣ್ಣೆಗೇ ನಾನಿವಾಗ ಆ ಬದನೆಕಾಯಿಯನ್ನು ಹಾಕ್ಕೊಳ್ತಾ ಇದ್ದೇನೆ. ಸೊ ಫ್ಲೇಮನ್ನು ನೀವು ಯಾವುದೇ ಕಾರಣಕ್ಕೂ ದೊಡ್ಡದು ಮಾಡಬೇಡಿ. ಇದು ಚಿಕ್ಕ ಬೆಂಕಿಯಲ್ಲೇ ನಾವು ಬೇಯಿಸ್ಕೊಳ್ಬೇಕಾಗತ್ತೆ, ಫ್ರೈ ಮಾಡ್ಕೊಳ್ಬೇಕು. ಸೊ ಇದು ನಾವು ಸ್ವಲ್ಪ ಹೊತ್ತು ಕೆಂಬಣ್ಣ ಒಂಥರ ಕಪ್ಪಾಗೋ ತನಕ ನಾವಿಲ್ಲಿ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಸೊ ಹಾಗಾಗಿ ಚಿಕ್ಕ ಬೆಂಕಿಯಲ್ಲಿ ಉರಿ ಚಿಕ್ಕದಾಗೆ ಇಟ್ಕೊಳ್ಬೇಕು. ಇವಾಗ ನೀವು ನೋಡ್ತಾ ಇರ್ಬೋದು ಕಲರ್ ಚೇಂಜ್ ಆಗ್ತಾ ಇದೆ ನೋಡಿ. ಈ ರೀತಿಯಲ್ಲೇ ಕಲರ್ ಚೇಂಜ್ ಆಗಬೇಕು, ಸ್ವಲ್ಪ ಬ್ಲ್ಯಾಕಿಶ್ ಆಗಿಯೇ ಬರಬೇಕು, ಆಗಲೇ ಅದು ತಿನ್ನಲಿಕ್ಕೆ ತುಂಬ ಟೇಸ್ಟಿಯಾಗಿರೋದು. ಸೊ ಹೀಗೆ ಫ್ರೈ ಮಾಡಿ ನಾನು ಎಲ್ಲವನ್ನು ಎತ್ತಿಟ್ಕೊಳ್ತಾ ಇದ್ದೇನೆ ಇನ್ನೊಂದು ಪಾತ್ರೆಯಲ್ಲಿ. ಸೊ ಈ ರೀತಿಯಾಗಿ ಬಂದಾಗಲೇ ಇದಕ್ಕೊಂದು ಟೇಸ್ಟ್. ನೀವು ಕೂಡ ಒಮ್ಮೆ ಮಾಡಿ ತಿನ್ನಲೇಬೇಕು, ಇದು ತುಂಬಾ ಚೆನ್ನಾಗಿರುತ್ತೆ. ಸೊ ಇದಕ್ಕೆ ನಾನೀಗ ಏನು ಮಾಡ್ತಿದ್ದೀನಿ ಅಂದರೆ, ಖಾರದ ಪುಡಿ ಇದೆಯಲ್ವ, ಖಾರದ ಪುಡಿನ ಮೇಲ್ಗಡೆಯಿಂದ ಹಾಕ್ಕೊಳ್ತಾ ಇದ್ದೇನೆ. ಈ ಖಾರದ ಪುಡಿಯಲ್ಲಿ ನಾನು ಆಲ್ರೆಡಿ ಎಲ್ಲ ವಿಡಿಯೋಲ್ಲಿ ಹೇಳುವ ಹಾಗೆ ಧನಿಯಾ, ಜೀರಾ ಎಲ್ಲ ಮಿಕ್ಸ್ ಆಗಿರುವಂಥದ್ದು. ಈ ಖಾರದ ಪುಡಿ ಹಾಕಿರೋದ್ರಿಂದ ಇದು ತುಂಬಾ ಚೆನ್ನಾಗಿ ಬರುತ್ತೆ. ಸೊ ಗಂಜಿ ಊಟಕ್ಕೆ ಸಖತ್ತಾಗಿರುತ್ತೆ ಇದು. ನಮಗೆ ಇದು ಗಂಜಿಗೆ ಒಳ್ಳೆ ಕಾಂಬಿನೇಷನ್. ಈ ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಆ್ಯಂಡ್ ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕಾಗಿ thank you, thank you so much. Keep watching my channel and keep supporting me. Thank you.